ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಮಯ ಬಂದು ಒಂದು ಏಳು ಗಂಟೆ ಆಗಿದೆ. ಏಳು ಗಂಟೆ ಆಗಿದೆ. ಬೆಳಗಿನ ಜಾವ ಒಂದು ಆರೂವರೆಗೆ ತೋಟಕ್ಕೆ ಬಂದೆ. ಆದರೆ ವ್ಲಾಗ್ನ ಇವಾಗ ತಾನೇ ಶುರು ಮಾಡಿದೆ. ಏನಂದರೆ ನಿನ್ನೆ ಕಳೆ ಉರಿಯೋದು ಆಲ್ಮೋಸ್ಟ್ ವಿಡಿಯೋ ಮಾಡಿದ್ನಲ್ವ, ಅಂದರೆ ಅಲ್ಲಿ ಸ್ಟಾರ್ಟ್ ಮಾಡಿದ್ದು. ಆದರೆ ಸಂಜೆ ಅಷ್ಟೊತ್ತಿಗೆ ಮುಗಿಸ್ಬೇಕು ಅಂದ್ಕೊಂಡ್ರೆ ಆಗಲಿಲ್ಲ. ಇನ್ನೊಂದು ನಾಲ್ಕು ಲೈನ್ ಇದೆ, ಇದನ್ನ ಮುಗಿಸ್ಕೊಂಡು ಇವಾಗ ನೆಕ್ಸ್ಟ್ ಒಂದು ತೋಟಕ್ಕೆ ಬಂದು ಬೇಸಾಯ ಹಾಕಬೇಕು. ಏನು ಬೇಸಾಯ ಹಾಕ್ತೀನಿ, ಹೇಗಿರುತ್ತೆ ನಮ್ಮ ರೋಟೀನ್ ಇವತ್ತಿನ ದಿನ, ಬನ್ನಿ ನೋಡೋಣ. ಬನ್ನಿ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದು ಫಸ್ಟ್ ಟೈಮ್ ದುಡ್ಡು ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ಇನ್ನಷ್ಟು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಇವಾಗ ಕಳೆ ಹೊರಿತಾ ಇದ್ದೀನಿ. ನೆನ್ನೆ ಕೂಡ ತೋರಿಸಿದ್ದೀನಿ, ಇವತ್ತು ತೋರಿಸಿದ್ರೆ ನಿಮ್ಗೆ ಬೇಜಾರಾಗುತ್ತೆ. ಅದು ಬಿಟ್ಟು ಇನ್ನು ಬೇಸಾಯ ಹಾಕೋದು ಅವಾಗ ವೀಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತೀರಿ, ಟೇಕ್ ಕೇರ್. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡೋದು. ಹಾಗೆ ಯಾರೆಲ್ಲ ನೋಡ್ತಿದ್ರ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಿಡಿ. ಏನಪ್ಪ ಕೈ ಮಣ್ಣಾಗಿದೆ ಅಂತ ತಿಳ್ಕೊಂಡಿದ್ದೀರಾ, ಏನಾದ್ರೆ ಕಳೆ ಹೊರಿತಾ ಇದ್ದೀನಿ ಕಣ್ರಿ. ಅದಕ್ಕೆ ನೋಡಿ ನಮ್ಮ ಹೊರಾರೆಲ್ಲ ಇಲ್ಲೇ ಎತ್ಕೊಂಡು ಬಂದಿದ್ದೀನಿ, ಹೊರಿತಾ ಇದ್ದೀನಿ. ಈ ಕಡೆ ಕಳೆ ಒರಿಯೋದು, ಅದ್ರ ಕಿವಿಯೋದು ಮತ್ತು ಕೈಯಲ್ಲಿ ಬಾಚ್ಕೊಳೋದು, ಅದಕ್ಕೆ ನಮ್ಮ ಕೈ ಮಣ್ಣಾಗಿದೆ. ಓಕೆ ಫ್ರೆಂಡ್ಸ್, ಇವಾಗ ಕಾಣ್ಗೆಂಡಿ ಡಿ ಎ ಪಿ ಎರಡು ಕೂಡ ಮಿಕ್ಸ್ ಮಾಡಿ ತೋಟಕ್ಕೆ ಹಾಕಬೇಕು. ತೊಂಡೆ ಗಿಡಕ್ಕೆ, ಆಗಲ್ ಗಿಡಕ್ಕೆ, ಪ್ರತಿಯೊಂದಕ್ಕೂ ಕೂಡ ಹಾಕಬೇಕು. ಬನ್ನಿ ಇವಾಗ ಕಾಣ್ಗೆಂಡಿ ಮತ್ತು ಡಿ ಎ ಪಿನ ಎರಡು ಮಿಕ್ಸ್ ಮಾಡೋಣ. ಯಾರ್ದೋ ಟಿಲ್ಲರ್ ಬಂದೈತೆ, ಟಿಲ್ಲರ್ ಟಿಲ್ಲರ್
ಸಣ್ಣ ಎತ್ಕೊಂಬರೋದು.
ಅಲ್ಲ, ಸನ್ಕೆಕ್ ಚಕ್ರ ಟಾರ್ಪಲ್ ಇರ್ತೈತ, ಟಾರ್ಪಲ್ ಇರ್ತದ, ಹುಷಾರಾಗಿ.
ಹುಷಾರಾಗಿ ಹುಷಾರಾಗಿ ಕಲಿಸ್ಬೇಕು.
ಹ್ಞೂ ನೋಡು, ಸ್ವಲ್ಪ ಅಕ್ಕ ಎಷ್ಟು ಚಲಿದೆಯಾ.
ಚೆನ್ನಾಗಿ ಮಿಕ್ಸ್ ಮಾಡು,
ಹಾ
ಚೆನ್ನಾಗಿ ಮಿಕ್ಸ್ ಮಾಡು, ಮಿಕ್ಸಿಂಗ್.
ಬಾ ಹೇಳ್ಕೊಡ್ ಬಾ. ನಿಮ್ಮ ಅಪ್ಪಂದೊಂದು ಇತ್ತಲ್ಲ ನೂರು ಎಕರೆ. ಹಾಂ ಹೌದು, ಇದೇನಿದ?
ಹ್ಞೂ ಏನೋ ಕಾಳು ಚೀಲ ಹೋತದ ನೋಡು, ಆ ಚೀಲದ ಮೇಲೆ ಒಂದು ತೂಕದಾಗಿರಕ್ಕೆ ಹಾಕು.
ಹೋದ್ರೆ ಓದ್ತದೆ ಮೋ, ಏನೋ ಬೀಜ ಇರ್ಬೇಕು ನೋಡು, ಗಾಂಜಾ ಇರ್ಬೇಕಲ್ಲೇ.
ಹ್ಞೂ ಹ್ಞೂ ಗಾಂಜಾ ಕೊಡ್ತಾರೆ.
ಹ್ಞೂ, ಗಾಂಜದ ಬೀಜ,
ಅದು ಗೊಬ್ಬರ ಹಾಕು.
ಗೊಬ್ಬರ ಅಲ್ಲ, ಗಾಂಜದ ಬೀಜ.
ಹ್ಞೂ ಗಾಂಜದ ಬೀಜ ಅದು.
ಏ
ನೀನು ಪೊಲೀಸರು ಇಟ್ಕೊಂಡು ಹೋಗ್ತಾರೆ ಆಮೇಲೆ, ಪೊಲೀಸರು ಇಟ್ಕೊಂಡು ಹೋಗ್ತಾರೆ.
ಹಾ ಏ ಇಲ್ಲ, ಮಾವನ್ ಮನೆ ಕರ್ಕೊಂಡೋಗಿ ಸನ್ಮಾನ ಮಾಡ್ತಾರೆ.
ಹ್ಞೂ
ನಿಂಗೇನ್ ಗೊತ್ತು ಗಾಂಜಾ ಬೆಳೆದ್ರ?
ಹ್ಞೂ ಮಿಕ್ಸಿಂಗ್ ಮಾಡು ಆ ಗೊಬ್ಬರದಾಗ.
ಹ್ಮ್ ಒಟ್ನಾಗ
ಹ್ಞೂ
ಏನಮ್ಮ
ಹಾಂ
ಕೋರ್ಬೇಕಾ?
ಬೇಡ.
ಓಕೆ ಫ್ರೆಂಡ್ಸ್, ಇವಾಗ ತೊಂಡೆ ಗಿಡಕ್ಕೆ ಬಂದು ಗೊಬ್ಬರ ಹಾಕ್ತಾಯಿದ್ದೀವಿ. ಆಗಲ್ ಗಿಡಕ್ಕೆ ಹಾಕಿದ್ದಾಯಿತು, ಇವಾಗ ತೊಂಡೆ ಗಿಡಕ್ಕೆ ಗೊಬ್ಬರ ಹಾಕ್ತಾಯಿದ್ದೀವಿ. ಒಂದು ಕಡೆ ನಾನು, ಇನ್ನೊಂದು ಕಡೆ ನಮ್ಮಮ್ಮ ಹಾಕ್ತಾಯಿದ್ದಾರೆ. ನಾನು ಹಾಕೋದು ನಾನೇ ವಿಡಿಯೋ ಮಾಡೋಕ್ಕಾಗಲ್ಲ. ಕಳೆ ನೋಡ್ರಿ ಯಾವ ರೇಂಜಿಗೆ ಬೆಳೆದು ನಿಂತಿದೆ. ಇದಕ್ಕೆ ರೋಟ್ರಿ ಹೊಡಿಬೇಕು ನೆಕ್ಸ್ಟು. ಇವತ್ತು ಸಂಜೆಯಿಂದ ಕೆಲಸ ಶುರು ಮಾಡ್ಬೇಕು. ಇಡೀ ನಮ್ಮ ತೋಟ ಎಲ್ಲ ಹೊಡಿಬೇಕು ಈ ಸರಿ. ಅಮ್ಮ, ಯಾವ್ಯಾವ ಬೇಸಾಯ ಹಾಕ್ತಾರದ?
ಹಿಂಡಿ ಬೇಸೆ ನಂಗೆ ಗೊತ್ತಿದ್ದಲ್ಲ.
ಅದೇ ಯಾವ ಬೇಸಾಯ? ಡಿ ಎ ಪಿ ಹೇಳ.
ಯಾಕೆ ಕಪ್ಪಗಿರತ್ತಾನೆ?
ಹಾಂ, ಕಪ್ಪಗಿರ್ಬೇಕಂದ್ರೆ ಅವನು ವಿಜಯ ಮಲ್ಯ ದೇಶ ಬಿಟ್ಟು ಓಡೋದ್ನ? ಹಾಂ, ಅದಕ್ಕೆ ಬಿಳಿ ಕಾಳು ಬೀಳ್ತಾವನ. ಅದಕ್ಕೆ ನಾನು ಹೇಳಿದ್ದೆ ಸರಿ ಬೊಕ್ಕೊಂಡು ಹೊಡಿಬೇಕು ಟಿಲ್ಲರು ಅಂತ.
ಓಕೆ ಫ್ರೆಂಡ್ಸ್, ಗೊಬ್ಬರ ಹಾಕಿದ್ದಾಯಿತು, ಈ ಕಡೆ ಊಟ ಕೂಡ ಮಾಡಿದ್ದಾಯಿತು, ಈ ಕಡೆ ತೋಟದ ತೋಟಕ್ಕೆ ನೀರು ಕೂಡ ಬಿಟ್ಟಿದ್ದಾಗೋಯ್ತು. ಬೇಸಾಯ ಹಾಕಿದ್ಮೇಲೆ ನೀರು ಬಿಡಬೇಕಲ್ಲ, ನೀರು ಕೂಡ ಬಿಟ್ಟಿದ್ದಾಯಿತು. ಊಟ ತಿಂದಮೇಲೆ ಅದ್ಯಾಕೋ ಕೆಲಸ ಮಾಡೋದಕ್ಕೆ ಮೂಡಿಲ್ಲ ಕಣ್ರಿ. ಹಾಂ, ಅದ್ಯಾಕೋ ಒಂದೊಂದು ಟೈಮು ವಿಪರೀತ ಸೋಂಬೇರಿ ಆಗ್ಬಿಟ್ಟಿದ್ದೀನಿ ನಡುವೆ. ಒಂದೊಂದು ಟೈಮು ತಿಕ್ಕ ಒರ್ಸ್ಕೊಳಕ್ಕೆ ಬಿಡ್ಬಿಲ್ದಿರೋ ಕೆಲಸ ಮಾಡ್ತೀವಿ, ಆದರೆ ಒಂದೊಂದು ಟೈಮು ಏ ಯಾವ ಕೆಲಸ ಎಲ್ಲನೂ ಆಗಲಿ ಹೋಗಪ್ಪ ಆತಾಗೆ, ಒಳ್ಳೆ ಮರದ ನೆರಳು, ಮಂಚ ಬೇರೆ ಐತೆ, ಆರಾಮ ಮಲ್ಕೊಂಬಿಡೋಣ ಅನಿಸ್ತೈತಿ. ಅದು ಯಾಕೋ ಈ ನಡುವೆ ಸ್ವಲ್ಪ ಸೋಂಬೇರಿ ಆಗ್ಬಿಟ್ಟಿದ್ದೀನಿ ಕಣ್ರಿ ನಾನು ಕೂಡ. ಒಂದೊಂದು ಟೈಮ್ ಹಂಗೆ ಆಗ್ಬಿಡ್ತೈತೆ, ಪ್ರತಿಯೊಬ್ಬರು ಕೂಡ ಅಷ್ಟೇ ಅಲ್ವಾ, ಒಂದೊಂದು ಟೈಮ್ ಹಂಗೆ ಆಗ್ಬಿಡುತ್ತೆ. ಹಾಗೆ ಏನಪ್ಪ ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಸಬ್ಸ್ಕ್ರೈಬರ್ಸ್ ಒಬ್ರು ಬಂದು ಕಮೆಂಟ್ ಮಾಡಿದ್ದಾರೆ. ಏನಪ್ಪ ಅಂದರೆ ಅವ್ರ ಕಮೆಂಟ್ ಓದಿ ನನಗಂತೂ ಕು ಸ್ವಲ್ಪ ನಗು ಬಂತು, ನೀವು ಸ್ವಲ್ಪ ನಗೀರಿ. ಏನಪ್ಪ ವಿಷಯ ಅಂದರೆ, ಅಣ್ಣ ನೀವು ಯಾಕೆ ಯಾವ ಯೂಟ್ಯೂಬರ್ ಬಗ್ಗೆನೂ ಮಾತಾಡಲ್ಲ, ಹೋಗಿ ಯಾರಿಗೂ ನೀವು ಬಕೆಟ್ ಹಿಡಿಯೋದಿಲ್ಲ. ಇವತ್ತಿಗೂ ನಿಮ್ಮ ಯೂಟ್ಯೂಬ್ ಜರ್ನಿ ಶುರುವಾಗಿ ಸ್ವಲ್ಪ ದಿನಕ್ಕೆ ನಾವು ನೋಡ್ತಾ ಇದ್ದೀವಿ, ಅಲ್ಲಿಂದ ನಾವು ಸುಮಾರು ದಿನದಿಂದ ನಾವು ನೋಡ್ಕೊ ಬರ್ತಾ ಇದ್ದೀವಿ. ಯಾವ ಯೂಟ್ಯೂಬರ್ಗೂ ಹೋಗಿ ನೀವು ಬಕೆಟ್ ಹಿಡಿಯಲ್ಲ, ಯಾವ ಯೂಟ್ಯೂಬರ್ ಬಗ್ಗೆನೂ ಮಾತಾಡಲ್ಲ, ಯಾಕೆ ಅಂತ ಅಂದರೆ ಕೆಲವೊಬ್ಬರು ನೀವು ಮಾಡಿರೋ ಕಮೆಂಟ್ ಅದು ನಿಜಾನೇ, ಕೆಲವೊಬ್ರು ಮಾಡ್ತಾರೆ. ಏನಪ್ಪ ಅಂದರೆ ನಮ್ಮಂಥ ಸಣ್ಣ ಪುಟ್ಟ ಯೂಟ್ಯೂಬರ್ಸು ಕೆಲವೊಬ್ರು ಅಂದರೆ ಎಲ್ಲರೂ ಅದೇ ರೀತಿಯಾಗಿರಲ್ಲ, ಎಲ್ಲ ಸ್ವಾಭಿಮಾನಿಗಳಿರ್ತಾರೆ, ಯಾರೋ ಒಬ್ರು ಇರ್ತಾರೆ. ಕೆಲವೊಬ್ರು ಹೋಗೋದು ಬೇರೆ ಯೂಟ್ಯೂಬರ್ ಬಗ್ಗೆ ಮಾತಾಡೋದು, ಅವ್ರಿಗೆ ಹೋಗಿ ಬಕೆಟ್ ಹಿಡಿಯೋದು, ಅವ್ರನ್ನ ತೆಂಗಿನ ಮರಕ್ಕೆ ಎಕ್ಸೋದು, ಹೊಂಗೆ ಮರಕ್ಕೆ ಎಕ್ಸೋದು, ಎಕ್ಸ್ಬಿಟ್ಟು ಅವರ ಒಂದು ಚಾನಲಲ್ಲಿ ಪ್ರಮೋಟ್ ಮಾಡ್ಕೊಳೋದು, ಈ ಕೆಲಸ ಎಲ್ಲ ಮಾಡ್ತಾರೆ. ಆದರೆ ನಾನು ಇವತ್ತಿಗೂ ಕೂಡ ಆ ಕೆಲಸ ಮಾಡೋಕೆ ಹೋಗಲಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಇನ್ನೊಬ್ರಿಗೆ ಹೋಗಿ ಬಕೆಟ್ ಹಿಡಿಯೋ ಅವಶ್ಯಕತೆ ಇಲ್ಲ. ಏನಿದ್ರೂ ಕೂಡ ನಾವು ಸ್ವಾಭಿಮಾನಿಂದ ಸ್ವಾಭಿಮಾನದಾಗಲಿ ನಾನು ಬದುಕಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನೊಬ್ಬ ಸಾ ನಾವು ಕಷ್ಟ ಬಿದ್ದು ನಾವು ಬೆಳೆಯೋದೇ ಬೇರೆ ಇರ್ತೈತೆ. ಅದನ್ನ ಬಿಟ್ಟು ಇನ್ನೊಬ್ಬರ ಎಲ್ಪ್ ತಗೊಂಡು ಇನ್ನೊಬ್ರಿಗೆ ಹೋಗಿ ಬಕೆಟ್ ಹಿಡ್ಕೊಂಡು ಅವರ ಒಂದು ಚಾನಲಲ್ಲಿ ಪ್ರಮೋಟ್ ಮಾಡಿಸ್ಕೊಂಡು ಬಕೆಟ್ ಹಿಡ್ಕೊಂಡು ಬೆಳೆಯೋದ್ರಲ್ಲಿ ಅರ್ಥನೇ ಇಲ್ಲ. ಏನೇ ಆದರೂ ಕೂಡ ನಾವು ಕಷ್ಟ ಬೀಳಬೇಕು, ನಾವು ಬೆಳಿಬೇಕು. ಆವಾಗಲೇ ನಾವು ಒಂದಲ್ಲ ಒಂದಿನ ಸಕ್ಸಸ್ ಅನ್ನೋ ಮೆಟ್ಲು ಕಾಣಿದಾಗ ಆವಾಗ ನಮ್ಮ ಇಷ್ಟು ದಿನ ನಾವೇನು ಕಷ್ಟಪಟ್ಟಿದ್ದೀವಿ ಅದೆಲ್ಲ ನಮ್ಮ ಕಣ್ಣು ಮುಂದೆ ಬರುತ್ತೆ. ಅದನ್ನು ಬಿಟ್ಬಿಟ್ಟು ಈಸಿಯಾಗಿ ಬೆಳೆದ್ಬಿಟ್ರೆ ಅದಕ್ಕೆ ಮಜಾನೇ ಇರೋದಿಲ್ಲ ಅಲ್ವಾ? ಲೈಫಲ್ಲಿ ಎಲ್ಲದರಲ್ಲೂ ಕೂಡ ಅಷ್ಟೇ ಥ್ರಿಲ್ ಇರಬೇಕು. ಸಿಕ್ಕಾಪಟ್ಟೆ ದುಡ್ಡು ಇಟ್ಕೊಂಡು ಕೋಟ್ಯಾಂತರ ರೂಪಾಯಿ ಕೊಳಿತಾ ಬಿದ್ದಿ ಬಿದ್ದಿದ್ರೆ ಅದಕ್ಕೆ ಅರ್ಥ ಇಲ್ಲ. ದಿನ ಬೆಳಗಾದರೆ ದಿನಕ್ಕೆ ದಿನ ಬೆಳಗಾದರೆ ದುಡ್ಡಿಗೆ ಒಂದು ಕಷ್ಟ ಪಡಬೇಕು, ಕಷ್ಟ ಪಡಬೇಕು. ನಾಳೆ ಏನಪ್ಪ ಇವತ್ತೇನಪ್ಪ ಅಂತ ಕಷ್ಟಪಡಬೇಕು. ಆಗಿದ್ದಾಗ ಮಾತ್ರ ಕಣ್ರಿ ಒಂದು ಲೈಫ್ಗೆ ಅರ್ಥ ಬರೋದು. ಅದನ್ನು ಬಿಟ್ಬಿಟ್ಟು ಯಾವುದೋ ಪುಕ್ಷಟೆಯಾಗಿ ಬಂದ್ಬಿಟ್ರೆ ಆ ಲೈಫಲ್ಲಿ ಕಷ್ಟ ಸುಖ ಗೊತ್ತಿಲ್ಲ ಅಲ್ಲ. ಪ್ರತಿಯೊಂದು ಕೂಡ ನಾವು ಹೇಗ್ಲೇಬೇಕು. ಅದೇ ರೀತಿಯಾಗಿ ಇದು ಕೂಡ ಅಷ್ಟೇ. ನಾನು ಇವತ್ತಿಗೂ ಕೂಡ ಯಾರ ಹತ್ರ ಹೋಗಿ ನಾನು ಬಕೆಟ್ ಹಿಡ್ದವನಲ್ಲ, ಯಾ ಯೂಟ್ಯೂಬರ್ ಬಗ್ಗೆ ಅಯ್ಯೋ ಅವ್ರ ಅಣ್ಣ ಆ ಅಣ್ಣ ಹಾಗೆ, ಆ ಅಕ್ಕ ಹಿಂಗೆ, ಇನ್ನೊಬ್ರು ಹಂಗೆ, ಸಾರು ಬ್ರದರು ಇವ್ಯಾವುದು ಕೂಡ ನಾವು ಮಾಡೋಕೆ ಹೋಗ್ಲಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಅದು ನನ್ಗೆ ಅವಶ್ಯಕತೆ ಇಲ್ಲ. ಯೂಟ್ಯೂಬಲ್ಲಿ ಯೂಟ್ಯೂಬ್ಗೆ ನನಗೆ ಅವಶ್ಯಕತೆ ಏನಿದೆ ಅಂತ ಹೇಳಿದ್ರೆ, ನಮ್ಮ ಸಬ್ಸ್ಕ್ರೈಬರ್ಸ್ ನಮ್ಮ ನಮ್ಮನ್ನು ನೋಡಬೇಕು, ಅವ್ರು ಮಾಡೋ ಒಂದು ಕಮೆಂಟು, ಅವ್ರು ಮಾಡೋ ಒಂದು ಲೈಕು, ನಾನು ಪ್ರತಿದಿನ ಕೂಡ ಯೂಟ್ಯೂಬಲ್ಲಿ ಬರಬೇಕು. ಅದಕ್ಕೆ ನಾನು ಖುಷಿ ಪಡ್ತೀನಿ ಹೊರ್ತು ಇನ್ಯಾವುದಕ್ಕೂ ಕೂಡ ನಾನು ಯೂಟ್ಯೂಬ್ ಮಾಡೋದಿಲ್ಲ. ಸಾಕು, ದೇವ್ರು ಬೇಕಾದಷ್ಟು ನನ್ಗೆ ಕೊಟ್ಟಿದ್ದಾನೆ, ಕೈ ತುಂಬ ಕೆಲಸ ಕೊಟ್ಟವನೆ, ಹೊಟ್ಟೆ ತುಂಬ ಊಟ ಕೊಟ್ಟವನೆ, ಕಣ್ಣಂಗೆ ನೋಡ್ದಂಗೆ ತಗೊಂಡಂಗೆ ಕೊಟ್ಟವನೆ, ಇನ್ನೇನು ಬೇಕು ಲೈಫಲ್ಲಿ? ಇನ್ನೇನು ಬೇಕಾಗಿಲ್ಲ. ಆದರೆ ಯೂಟ್ಯೂಬು ಮಾಡೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ನಮ್ಮ ರೈತರ ಜೀವನ ಹೇಗಿರುತ್ತೆ, ಒಬ್ಬ ರೈತ ಒಂದು ತರಕಾರಿ ಬೆಳೆಯೋದಕ್ಕೆ ಎಷ್ಟು ಕಷ್ಟಪಡಬೇಕು, ಇದ್ಯಾವುದು ಕೂಡ ಗೊತ್ತಿರಲ್ಲ ಕೆಲವೊಬ್ಬರಿಗೆ. ಅವ್ರಿಗೋಸ್ಕರ ನಾನು ವಿಡಿಯೋಸ್ ನಾನು ಮಾಡ್ತಾ ಇರೋದಷ್ಟೇ. ಓಕೆ, ಇವಾಗ ಎಲ್ಲ ಕೆಲಸ ಮುಗಿಸಿದ್ದಾಯಿತು. ಇನ್ನು ಸಂಜೆ ಏನಪ್ಪ ಮಾಡೋದು ಅಂತ ಹೇಳಿದ್ರೆ, ನಮ್ಮ ಟಿಲ್ಲರ್ ಓಡಿಸ್ಬೇಕು ಕಣ್ರಿ. ಲೇ ಜಿಮ್ಮಿ, ಯಾಕೆ ಹಂಗೆ ಕಚ್ಕೊಂತ ಇದೆಯಾ ಬುಷಿಗ್ಲವಾ? ಅಂದರೆ ನಮ್ಮ ಸಂಜೆ ಬಂದು ನಮ್ಮ ಟಿಲ್ಲರ್ನ ಓಡಿಸ್ಬೇಕು ಕಣ್ರಿ. ಆದರೆ ಎಸ್ಲೇಟ್ರು ಅದು ಯಾಕೋ ಗೊತ್ತಿಲ್ಲ ಮುರಿದೋಯ್ತು, ನಾನೇ ಮುರಿದಾಕ್ಬಿಟ್ಟೆ. ಏನಕ್ಕೋ ಕಲ್ಗೇನೋ ಟಚ್ ಆಗಿ ಎಸ್ಲೇಟ್ರು ಮುರಿದೋಯ್ತು. ಅದಕ್ಕೆ ಇವತ್ತು ಚೇಂಜ್ ಮಾಡ್ಕೊಬಪ್ಪ ಅಂತ ಕಳಿಸಿದ್ದೀನಿ ನಮ್ಮಪ್ಪನ. ಹಾಗೆ ಪೆಟ್ರೋಲು ಕೂಡ ಇಲ್ಲ, ಎಲ್ಲ ಬಡ್ದು ಬಾಯಿಗೆ ಹಾಕೊಂಬಿಟ್ಟೆ. ನಾನಲ್ಲ, ನಮ್ಮ ಟಿಲ್ಲರ್ಗೆ ಕುಡಿಸ್ಬಿಟ್ಟೆ ಚೆನ್ನಾಗಿ. ಹಾಗೆ ಪೆಟ್ರೋಲು ಕೂಡ ಖಾಲಿಯಾಗಿದೆ. ಇನ್ನು ಸಂಜೆ ಕೆಲಸಕ್ಕೆ ಹಿಡಿಬೇಕು. ಹಾಗೆ ಒಂದು ಬಿಲ್ಲೇಡ್ದು ಬಿಲ್ಲೇಡು ಕೂಡ ಎತ್ ಕಳಿಸಿದ್ದೀನಿ ವೆಲ್ಡಿಂಗ್ ಶಾಪ್ಗೆ. ಯಾಕಪ್ಪ ಅಂತ ಹೇಳಿದ್ರೆ ವೆಲ್ಡಿಂಗ್ ಒಂದು ಬಿಟ್ಕೊಬಿಟ್ಟಿತ್ತು. ಅಂದರೆ ಓಡಿಸ್ತಾ ಇರ್ತೀರಲ್ವ, ಮಾಮೂಲಿ ಬಿಟ್ಕೊಳೋದಂತೂ ಮಾಮೂಲಿ, ಅದೇನು ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಅದು ಕೂಡ ಎತ್ ಕಳಿಸಿದ್ದೀನಿ ವೆಲ್ಡಿಂಗ್ ಇಕ್ಸ್ಕೊಬಾ ಅಂತ. ಇನ್ನು ಸಂಜೆ ಟಿಲ್ಲರ್ ಓಡ್ಸೋಕ್ಕೆ ಸ್ಟಾರ್ಟ್ ಮಾಡಬೇಕು. ಇನ್ನು ಕಂಟಿನ್ಯೂ ಆಗಿ ಒಂದು ಮೂರು ದಿನ ನಾಲ್ಕು ದಿನ ಇಡೀ ನಮ್ಮ ತೋಟನೇ ಈ ಸರಿ ಹೊಡಿಬೇಕು. ಇಡೀ ನಮ್ಮ ಬೈಲು ಏನು ಕಾಣಿಸ್ತಾ ಇದೆ ನಿಮಗೆ, ಬನ್ನಿ ತೋರಿಸ್ತೀನಿ. ಅಂದರೆ ಇಲ್ಲಿ ಸ್ಟಾರ್ಟ್ ಮಾಡಿದ್ರೆ ನೋಡಿ, ಆ ಕಡೆ ಕೊನೆ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಅಲ್ಲಿ ಗಂಟ ಹೊಡಿಬೇಕು. ಇಡೀ ಬೈಲ್ನೇ ಹೊಡೆದು ಬಡ್ದು ಬಾಯಿಗೆ ಹಾಕೋಬೇಕು. ಕಳೆ ಸಬ್ಬಿ ಕೂಡ ಕೊಟ್ಟಿದೆ, ಜಡಿಗಳೆಲ್ಲ ಹೋಯ್ತು, ಮಳೆ ಹೋಯ್ತು ಅಷ್ಟು ಹಿಂದಕ್ಕೆ. ಅದಕ್ಕೆ ಸ್ವಲ್ಪ ಹಿಡಿಬೇಕು ಕೆಲಸ. ಇಷ್ಟು ಕಳೆನೂ ಬಡ್ದು ಬಾಯಿಗೆ ಹಾಕೋಬೇಕು. ಸುಮಾರು ಒಂದು ಮೂರು ದಿನ ನಾಲ್ಕು ದಿನ ಹಿಡಿಸ್ಬೋದು ಕೆಲಸ, ನೋಡೋಣ. ಕೆಲಸ ಹಿಡಿದ್ರೆ ಎರಡು ದಿನಕ್ಕೆಲ್ಲ ಮುಗಿಸ್ತೀನಿ, ಆದರೆ ಕರೆಕ್ಟಾಗಿ ಕೆಲಸ ಹಿಡಿಯೋಕ್ಕೋಗಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ಹೇಳೋನು ಕೇಳೋನು ಮಾಡೋನು ಯಾವನೂ ಇಲ್ಲ. ಇಲ್ಲಿ ಆಳು ನಾನೇ, ಅರ್ಸೋನು ನಾನೇ ಅಲ್ವಾ? ಅದಕ್ಕೆ ಯಾಕೆ ಟೆನ್ಷನ್ ಎತ್ಕೋಬೇಕು ಅಲ್ವಾ? ಜಾಸ್ತಿ ಗಾಸಿ ಮಾಡ್ಕೊಳಕ್ಕೆ ಹೋಗಲ್ಲ. ಬೆಳಗ್ಗೆ ಒಂದು ಆರು ಗಂಟೆಗೆ ಟಿಲ್ಲರ್ನ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ಒಂದು ಹತ್ತು ಹನ್ನೊಂದು ಗಂಟೆವರೆಗೂ, ಹನ್ನೊಂದು ಹನ್ನೆರಡು ಗಂಟೆವರೆಗೂ ಹೊಡಿತೀನಿ. ತಿರ್ಗಾ ಸಂಜೆ ಒಂದು ಮೂರು ಗಂಟೆ ನಾಲ್ಕು ಗಂಟೆಗೆ ಬಂದು ಸ್ಟಾರ್ಟ್ ಮಾಡ್ತೀನಿ. ತಿರ್ಗಾ ಸಂಜೆ ಆರೂವರೆ ಏಳು ಗಂಟೆವರೆಗೂ ನಾಯಿ ಹೊಡ್ದಂಗೆ ಹೊಡಿತೀನಿ. ಸುಮಾರು ಒಂದು ಮೂರು ದಿನ ನಾಲ್ಕು ದಿನಕ್ಕೆಲ್ಲ ಕಂಪ್ಲೀಟಾಗಿ ಇಡೀ ನಮ್ಮ ಇಡೀ ನಮ್ಮ ಬೈಲೆಲ್ಲ ಅಡ್ಡಾಡ್ಕೊಂಡು ನಾನು ಬರ್ತೀನಿ. ಓಕೆ, ಇನ್ನು ಮೂರು ದಿನ ನಾಲ್ಕು ದಿನ ಇದೇ ಕಂಟಿನ್ಯೂ ಕೆಲಸ. ಇಷ್ಟು ಮಾಡೋ ಸಕ್ನೆ ನನ್ನ ಮೈಯಲ್ಲಿರೋ ನರ ನಾಡಿ ಎಮ್ಕೆ ಮಾಂಸ ಮಾಂಸಖಂಡಗಳು ಎಮ್ಕೆಗಳು ನರ ನಾಡಿ ಎಲ್ಲ ಕ್ಲೀನಾಗಿ ಮಾತಾಡ್ಸುತ್ತೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ಯಾಕಂತ ಹೇಳಿದ್ರೆ ಅದನ್ನ ನೋಡೋದಕ್ಕೆ ಸುಲಭ, ಆದರೆ ಅದ್ರ ಕೆಲಸ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಇಲ್ಲಿ ಆಲ್ರೆಡಿ ಒಂದು ಪಕ್ಕದ ತೋಟದಲ್ಲಿ ಪಾಪ ಯಾರೋ ಹೊಸಬ್ರು ಎತ್ಕೊ ಬಂದಿದ್ದಾರೆ, ಯಾರೋ ಒಬ್ರು ಹೆಸರು ಒಬ್ರು ಎತ್ಕೊ ಬಂದಿದ್ದಾರೆ ನಮ್ಮ ಥರನೇ ಟಿಲ್ಲರ್ ಓಡ್ಸೋದಕ್ಕೆ.
ಆದರೆ ಪಾಪ ಅವ್ರಿಗೆ ಓಡ್ಸಕ್ಕೆ ಬರ್ತಾ ಇಲ್ಲ. ಏನು ಒಂದು ಕಡೆ ಎಸ್ಲೇಟ್ರ್ ಕೊಡ್ತಾರೆ, ಮತ್ತೆ ತಿರ್ಗಾ ಡೌನ್ ಮಾಡ್ತಾರೆ, ಏಳು ಬಾಳ್ ಬಾಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನೋಡೋದಕ್ಕೆ ಸಾಮಾನ್ಯ ಹಾಟಿಲ್ಲರು, ಅದ್ರಲ್ಲಿ ಕೆಲಸ ಮಾಡ್ಬೇಕಂತ ಹೇಳಿದ್ರೆ <laughs> ಸಾಮಾನ್ಯ ಅಲ್ಲ. ಕಂಟಿನ್ಯೂ ಆಗಿ ಏನಾನ ಒಂದು ವಾರ ಅದ್ರಲ್ಲಿ ಕೆಲಸ ಮಾಡಿಬಿಟ್ರೆ ಅಂದರೆ ನಾವು ಚಿಕ್ಕ ಮಕ್ಕಳಲ್ಲಿ ಎದೆ ಹಾಲು ಕುಡ್ದಿರ್ತೀರಲ್ವ ತಾಯಿದು, ಅದೆಲ್ಲ ಕಕ್ಬಿಡ್ತೀವಿ, ಹಂಗಿರುತ್ತೆ ಆ ಕೆಲಸ. ಓಕೆ, ಆ ಕೆಲಸ ಮಾಡಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಓಕೆ, ಇದೆಲ್ಲ ಕಂತೆ ಪುರಾಣ ಸಾಕು. ಇನ್ನು ತೋಟದಲ್ಲಿ ನೆಕ್ಸ್ಟ್ ಏನಪ್ಪ ಕೆಲಸ ನೋಡೋಣ ಬನ್ನಿ. ಏನಾ
ಅಷ್ಟು ಗಿಡ ಸುತ್ತೂರು ಕೊಯ್ಕ.
ಈ ಪನ್ನೀರ್ ಹಣ್ಣು ಗಿಡ
ಹ್ಞೂ
ಏನಾನ ಹಾಕಿದ್ರೆ ಗೊಬ್ಬರ ಚೆನ್ನಾಗಿರ್ತೈತೆ ಗಿಡ, ತಿರ್ಗಾ ಪವರ್ ಆದ್ಮೇಲೆ ತಿರ್ಗಾ ಡೌನ್ ಆಗುತ್ತೈತೆ.
ಹ್ಞೂ ಹ್ಞೂ ಹಾಂ, ಪನ್ನೀರ್ ಗಿಡನ ಇದು?
ಇನ್ನೇನು ನಿನಗೆ ಉಣ್ದಾಗಿಂದ ಹೇಳ್ತಾನೆ ಇದ್ದೀನಿ ನೂರು ಸರಿ.
ಪನ್ನೀರ್ ಕಾಯಿ.
ಪನ್ನೀರ್ ಹಣ್ಣು ವಾಟರ್ ಆಪಲ್ ಏನು ಹೇಳ?
ಅದು ಅಪ್ಪಲ್ಲ.
ಅದು ಆಪಲ್ಲೇ, ಅದು ಲಕ್ಷ್ಮಣ ಫಲ,
ಇದು ಹ್ಞೂ ಅದು
ಅದು ಬೆಟ್ಟದ ನೆಲ್ಲಿಕಾಯಿ, ಅದು ಮೂಸಂಬಿ, ಈ ಕಡೆ ಇರೋದು ಕಿತ್ಲೆ, ಆ ಕಡೆ ಇರೋದು ಇದು ಸಪೋಟ.
ಹಾಂ, ಇಷ್ಟಾಗಲೇ ಕ್ಲೀನಾಗಿ ಕೊಯ್ದು ಬಿಸಾಕು.
ಹ್ಞೂ, ನೀನೇನು ಡಿಲ್ ನೀನೇನು ನಂಕ ನಾನು ಜಿದ್ದಾಳು, ನೀನು ಓನರು ನೀನು ಅಲ್ಲ.
ಹ್ಞೂ.
ಓಕೆ ಫ್ರೆಂಡ್ಸ್, ನಮ್ಮ ಹಣ್ಣು ಗಿಡಗಳ ಹತ್ರ ಕ್ಲೀನ್ ಮಾಡಿ ಸುಮಾರು ದಿನಗಳಾಯಿತು. ಯಾಕಂದರೆ ನಮಗೂ ಕೂಡ ಕೆಲಸ ಆಯಿತು ಬೇರೆ ಕಡೆ ಎಲ್ಲ, ಅದು ಮಾಡಿಕೊಂಡು ಈ ಕಡೆ ಬಂದು ಮಾಡೋಕ್ಕೆ ಟೈಮೇ ಸಿಗಲಿಲ್ಲ. ಅದಕ್ಕೆ ಇವತ್ತು ಬಿಡು ಮಾಡಿಕೊಂಡು ನೋಡಿ ಎಷ್ಟು ಶುದ್ಧ ಬೆಳ್ಕೊಬಿಟ್ಟಿದೆ ನಮ್ಮ ಕಿತ್ಲೆ ಹಣ್ಣು. ಏನೂ ಕಾಣ ಕಾಣಿಸ್ತಾ ಇಲ್ಲ, ಎಲ್ಲ ಮುಚ್ಕೊಬಿಟ್ಟಿದೆ ಹುಲ್ಲು. ಇವತ್ತು ಕ್ಲೀನಾಗಿ ಕ್ಲೀನ್ ಮಾಡಬೇಕಿದ್ದು. ಓಕೆ ಫ್ರೆಂಡ್ಸ್, ಮತ್ತೆ ಸಂಜೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ ಬೆಳಗ್ಗೆ ಹೇಳಿದ್ನಲ್ವಾ, ಟಿಲ್ಲರ್ ಓಡಿಸ್ಬೇಕು, ಈ ಒಂದು ಕಳೆನ ಬಡ್ದು ಬಾಯಿಗೆ ಹಾಕೋಬೇಕು ಅಂತ. ಅದಕ್ಕೋಸ್ಕರ ಈ ಒಂದು ಕೆಲಸ ಮಾಡ್ಕೊಂಡಿದ್ದು. ಅದೇ ಇವಾಗ ಸಂಜೆ ಬಂದು ಆರೂವರೆ ಆಗ್ತಾ ಬಂದಿದೆ. ಸ್ವಲ್ಪ ಓಡಿಸಿದೈತೆ. ಏನಂದರೆ ಮಧ್ಯಾಹ್ನ ಒಂದು ಮೂರು ಗಂಟೆಗೆ ಬಂದಿರ್ತಿದ್ದು. ಎಲ್ಲ ಫಿಟ್ ಮಾಡ್ಕೊಂಡು ವೀಡಿಯೋಸಕ್ಕೆ ಒಂದು ಮೂರುವರೆ ಆಗಿತ್ತು. ಇವಾಗ ಈ ಒಂದು ಅಲ್ಗಂಟ ಹೊಡ್ಕೊಂಡು ಹೋಗಿದ್ದೀನಿ, ನಿಮ್ಗೆ ನೋಡ್ತಾ ಇರ್ಬೋದು. ಈ ಥರ ಇದ್ದಿದ್ದ ಕಳೆ ನೋಡಿ, ಈ ಥರ ಬೆಳ್ಕೊಂಡಿದ್ದಿದ್ದ ಕಳೆನ ಆಲ್ಮೋಸ್ಟು ಇವಾಗ ಈ ರೇಂಜಿಗೆ ತಗೊಂಬಂದು ಇಟ್ಟಿದ್ದೀನಿ. ಎಲ್ಲ ಚಟ್ನಿ ಮಾಡಿ ಬಿಸಾಕಿದ್ದೀನಿ. ಇನ್ನು ಆ ಕಡೆ ಇದೆ, ಅದು ನಾಳೆ ಬೆಳಗ್ಗೆ ಬಂದು ಕೆಲಸನ ಕಂಟಿನ್ಯೂ ಮಾಡಬೇಕು. ಇನ್ನು ನಾಳೆ ಬೆಳಗ್ಗೆ ಬಂದು ಕೆಲಸ ಕಂಟಿನ್ಯೂ ಮಾಡಬೇಕು. ಈ ಟಿಲ್ಲರ್ ಓಡಿಸೋದು ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂತ ಹೇಳಿದ್ರೆ ಸಂಜೆ ಆಗ್ತಾ ಬಂದ್ಬಿಡ್ತು. ಓಕೆ, ನೋ ಪ್ರಾಬ್ಲಮ್. ಅದನ್ನು ನೀವು ನೋಡ್ಬೇಕಂದ್ರೆ ನಾಳೆ ಮತ್ತೆ ವೀಡಿಯೋನಲ್ಲಿ ಹಾಕ್ತೀನಿ, ಅದು ಕೂಡ ನೋಡ್ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದು ಇಷ್ಟು. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತಗೂ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ನೋಡಬೇಕಂದ್ರೆ ಡೈಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಬರುತ್ತೆ ಅದನ್ನು ಹೊಡೀರಿ, ಆಲ್ ಅಂತ ಕೊಡಿ. ಡೈಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಆಲ್ಮೋಸ್ಟು ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ ನೋಡಿ. ಇದೇ ರೀತಿಯಾಗಿ ನಮ್ಮ ತೋಟ ಕೆಲಸ, ನಮ್ಮ ವೃತ್ತಿ ಹೇಗಿರುತ್ತೆ ಪ್ರತಿಯೊಂದು ಕೂಡ ನೋಡ್ಬೋದು, ಎಂಜಾಯ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತೆ ನಾಳೆ ಸಿಗ್ತೀನಿ. ಎಲ್ಲರಿಗೂ ಕಾಯ್ತಾರೆ. Take care, bye.